ಹೆಂಗಾಗ್ತದ ನೋಡಿ ನಮ್ಮ ಅಜ್ಜಿ. ಇಷ್ಟು ದಿನ ನಾನು ನೀರಲ್ಲಿ ಇಳಿತಾ ಇರ್ಲಿಲ್ಲ, ಯಾಕೆಂದ್ರೆ ಕುತ್ಕೋ. ಹಂಗೆ ಇಲ್ಲ ಇಲ್ಲ ಇಲ್ಲೇ
ಕೊಡ್ತೀಯಾ?
ಇಲ್ಲ,
ಹಿಡ್ಕೊಂಡಿದೀನಿ ಹಿಡ್ಕೊಂಡಿದೀನಿ ಹಿಡ್ಕೊಂಡಿದೀನಿ.
ಹೋಗಂಗಿಲ್ಲ ನೀವು ಅಷ್ಟೇ.
ಸೊ ಇಬ್ರು ಟ್ವಿನ್ನಿಂಗ್. ಅಜ್ಜಿ ಮರಿ ಮೊಮ್ಮಕ್ಳು ಆಟ ಆಡ್ತಿದ್ದಾರೆ ನೋಡಿ. ಅವ್ರು ಸ್ಟಾರ್ಟ್ ಮಾಡ್ದ ಅಲ್ಲೇ ಬರೋದಕ್ಕೆ ಗೊಳೋ ಅಂತ ಅಳ್ತಾ ಇದ್ದಾನೆ. ಕಯ್ಯ ಪಿಯ ಅಂದ್ರೆ ಎತ್ಕೊಂಡಂಗ್ ನೀರೊಳಗಡೆ ಬಿಸಾಕ್ತೀನಿ ನೀನ. ಈ ರೆಸಾರ್ಟ್ನ ಬಿಡ್ತಾ ಇದೀವಿ. ಆ್ಯಂಡ್ ಅವ್ರಿಗೆ ಇವಾಗೆಲ್ಲ ವೆಜ್ ಎಲ್ಲ ಉಡ್ಕೊಂಡು ಹೋಗಕ್ಕಾಗಲ್ಲ, ಅದಕ್ಕೆ ಎಳ್ನೀರು ಕುಡ್ದು ಹೊಟ್ಟೆ ತುಂಬಿಸ್ಕೊ ಅಂತ ಅಂದ್ಬಿಟ್ಟು ಎಳ್ನೀರು ಇಸ್ಕೊಡ್ತಾ ಇದೀನಿ. ನಾ ಪಾಪಗೆ ಒಂಚೂರು ಎಳ್ನೀರನ್ನ ಬಾಟ್ಲಲ್ಲಿ ಹಾಕೊಂಡಿದೀವಿ.
ಯಾರಿಗಾದ್ರು ನೀರ್ ಬೇಕಾ?
ಇವಾಗ ನಾವು ಹೋಗಿ ಅಲ್ಲೇನೆ ಏನಾದರೂ ನಾನ್ ವೆಜ್ ತಿಂತೀರಿ. ಇವಾಗ ಇವ್ರು ಕುಡ್ದ್ಬಿಟ್ಟು ಇವ್ರು ಹೊಟ್ಟೆ ತುಂಬಿಸ್ಬಿಟ್ರೆ ಒಂದು ಸಮಾಧಾನ ಇಲ್ಲ, ಅಲ್ಲಿ ಹೋಗ್ಬಿಟ್ಟು ಯಾವ ವೆಜ್ನ ಹುಡ್ಕೋಣ ನಾವು ಸದ್ಯ. ಅದಕ್ಕೆ ಇವತ್ತು ಅವ್ರಿಗೆ ಎಳ್ನೀರು ಕುಡಿಸಿ ಆಮೇಲೆ ಬೇಕಾದ್ರೆ ಏನಾದ್ರು ವೆಜ್ ಫ್ರೈಡ್ ರೈಸ್ ಅದೋ ಇದು ಏನಾದ್ರು ಸಿಕ್ಕಿದ್ರೆ ಅದನ್ನ ಇಸ್ಕೊಡೋಣ ಅಂತ.
அது ரெண்டு பாங்கடா கொடு. இல்லை, வேண்டாம் வேண்டாம். ரெண்டு பாங்கடா ஒரு
ಇಲ್ಲೇ ಬೀಚ್ ಪಕ್ಕನೇ ಒಂದು ಚಿಕ್ಕ ಹೋಟೆಲ್ ಇದೆ. ಸೊ ಲಾಸ್ಟ್ ಟೈಮ್ ಬಂದಾಗಲೂ ನಾವು ಇಲ್ಲೇ ಊಟ ಮಾಡಿದ್ವಿ. ಹಾಗೆ ಇಲ್ಲೇ ತಿನ್ಕೊಂಡು ಹೋಗ್ಬಿಡೋಣ, ಮಧ್ಯಾಹ್ನ ಊಟ ಕೂಡ ಮಾಡಿಲ್ಲ ಅಂತ. ಇನ್ನು ಊಟ ಮಾಡ್ಕೊಂಡು ಹೋಗ್ಬಿಟ್ರೆ ಮಕ್ಕಳು ಆರಾಮಾಗಿರ್ತಾರೆ, ಹಸು ಅಂತ ಹೇಳಲ್ಲ. ಸೊ ನಾವು ಫ್ರೀಯಾಗಿರ್ಬೋದು ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ದೀವಿ. ಪಾಪ ಶಿರೀನ್ ಮಲ್ಕೊಂಡ್ಬಿಟ್ಟಿದ್ದಾನೆ, ಅವನಿಗೆ ಬಟ್ಟೆನೇ ಹಾಕಿಲ್ಲ, ಅಷ್ಟು ಸೆಕೆ ಬಿಸಿ ಎಲ್ಲ ಇತ್ತಲ್ವ. ಸೊ ಹಾಗಾಗಿ ಅವನಿಗೆ ಡ್ರೆಸ್ಸೇ ಹಾಕಿಲ್ಲ. ಸೊ ಹಾಗೆ ಮಲ್ಕೊಂಡ ಅವನು, ಹಾಗೇನೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ನನ್ನ ಮೇಲೇನೆ ಮಲಗಿದ್ದ, ಹಾಗೆ ಎತ್ಕೊಂಡು ಬಂದ್ಬಿಟ್ಟೆ. ಇನ್ನು ಬೀಚ್ ಹತ್ರ ಹೋಗ್ಬೇಕಾದ್ರೆ ಅಂತೂ ನಮ್ಮ ಊಟ ಕಂಪಲ್ಸರಿ ನಾನ್ ವೆಜ್ಜೇ ಆಗಿರುತ್ತೆ, ಅದರಲ್ಲೂ ಫಿಶ್ ಐಟಮೇ ಆಗಿರುತ್ತೆ. ನನ್ನ ಹಸ್ಬೆಂಡ್ಗೆ ಫಿಶ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ನಮ್ಮ ಅಕ್ಕಗೂ ತುಂಬ ಇಷ್ಟ ಅಂತೆ. ಸೊ ಅವಳು ಫಸ್ಟ್ ಎಲ್ಲ ಫಿಶ್ ತಿಂತಾ ಇರಲಿಲ್ಲ, ಸ್ಮೆಲ್ ಅಂದ್ರೂ ಆಗ್ತಾ ಇರಲಿಲ್ಲ. ಬಟ್ ಇವಾಗ ಬಾಂಗಡ ಹಾಗೆ ಮತ್ತಿ ಅಂತಂದರೆ ತುಂಬ ಇಷ್ಟಪಡ್ತಾಳೆ. ಸೊ ಹಾಗೆ ನಾವು ಒಂದು ಫಿಶ್ ತಾಲಿ ತಗೊಂಡ್ವಿ. ಶಿರಿನ್ ನನ್ನ ಮೇಲೆ ಮಲ್ಕೊಂಡಿದ್ರೆ ನನಗೆ ನನ್ನ ಮಕ್ಕಳನ್ನ ಈ ಥರ ಎತ್ಕೊಂಡು ಊಟ ಮಾಡ್ತಾ ಇದ್ದಿದ್ದು ನೆನಪು, ಅಂದರೆ ಅವ್ರ ಮಕ್ಕಳಾಗಿದ್ದಾಗ.
ಆದ್ರೂ ನೀನು ಚಾಕ್ಲೇಟು ಕೊಡಲ್ಲ ನಾನು ತಿಂದ್ರೆ. ಶಿರಿನ್.
ಒಂದು ಪ್ಲೇಟ್ ಪಾಪ ಕೊಂಡು ಕೊಡು.
ಇಲ್ಲ ಇಲ್ಲ, வேண்டாம். ಅವ್ರು ಪಾಪಕ್ಕೆ ಪಾಪಕ್ಕೆ.
ಪಾಪ. ಊಟ ಮಾಡ್ತಿದ್ದಾಗೇನೆ ಶಿರಿನ್ ಕೂಡ ಎದ್ದ. ಆದರೆ ಅವನು ಎದ್ದಾಗ ಅಳಲ್ಲ. ಕೆಲವೊಂದು ಮಕ್ಕಳು ಎದ್ದಿದ ತಕ್ಷಣ ಅಳ್ತಾರೆ, ಇರಿಟೇಟ್ ಮಾಡ್ಕೊಳ್ತಾರಲ್ವ. ಸೊ ಅವನಿಗೂ ಚೆನ್ನಾಗಿ ನಿದ್ದೆ ಆಗಿತ್ತು, ಹಾಗಾಗಿ ಅವನು ಅಳಲಿಲ್ಲ. ಸೊ ಅವನು ಎದ್ದ, ಅವನಿಗೆ ಇನ್ನೂ ನಾನ್ ವೆಜ್ ತಿನ್ನಿಸಿಲ್ಲ, ಯಾಕೆಂದರೆ ಅವನಿಗೆ ಕೂದಲು ಕೊಡಬೇಕು. ಸೊ ಆ ಕೂದಲು ಕೊಟ್ಟಾದ್ಮೇಲೆ ನಾನ್ ವೆಜ್ ತಿನ್ಸೋದಲ್ವ, ಸೊ ಅಲ್ಲಿವರೆಗೂ ವೇಟಿಂಗು. ಅದಕ್ಕೆ ಅವನಿಗೆ ವೈಟ್ ರೈಸ್ ಹಾಗೆ ರಸಮ್ನ ತೊಗೊಂಡ್ವಿ. ಅವನಿಗೆ ಪಾಪಡ್ ಅಂದರೆ ತುಂಬ ಇಷ್ಟ, ಯಾವ ಹೋಟೆಲ್ಗೆ ಹೋದ್ರೂ ಪಾಪಡ್ ತೊಗೊಳ್ತಾನೆ.
ಒಂಚೂರು ಇಟ್ಕೊಂಡು ಹ್ಯಾಂಡ್ ವಾಶ್ ಮಾಡ್ಕೊಂಡ್ಬಿಡ್ತೀನಿ.
ಇವಾಗ ಎಂಟ್ರಿ ಫೀಸ್ ತಗೊಂಡು ಒಳಗಡೆ ಹೋಗಿ ಫಸ್ಟ್ ಬಿದ್ದುಬಿಡ್ಬೇಕು. ಇಷ್ಟು ದಿನ ನಾನು ನೀರಲ್ಲಿ ಇಳಿತಾ ಇರ್ಲಿಲ್ಲ, ಯಾಕೆಂದ್ರೆ ಲಗೇಜ್ ಎಲ್ಲ ಇರೋದು, ಮಕ್ಕಳೆಲ್ಲ ಇರೋದು ಅಂತ. ಇವಾಗ ನಮ್ಮ ಅಜ್ಜಿ ಇದ್ದಾರೆ, ಹಾಕ್ಬಿಟ್ಟು ಅವ್ರ ಜೊತೆ ನಾವು ಹೋಗಿ ಬಿದ್ದು ಬಿಡೋದು.
ಇಲ್ಲಿಂದ ಹೋಗಂಗಿಲ್ಲ ನೀವು ಅಷ್ಟೇ. ಲಾಕ್.
ಲಾಸ್ಟ್ ಟೈಮ್ ಬಂದಾಗ 70 ರುಪೀಸ್ ಟಿಕೆಟ್ ಇತ್ತು, ಈ ಸಲ 90 ರುಪೀಸ್ ಟಿಕೆಟ್ ಆಗಿದೆ. ಸೊ ಅಲ್ಲಿ ಬ್ಯಾಂಡ್ ಒಂದು ಕೊಡ್ತಾರೆ, ಆ ಬ್ಯಾಂಡ್ ಹಾಕ್ಬೇಕಾದ್ರೆ ನಮ್ಮ ಅಜ್ಜಿಗೆ ಸತೀಶ್ ರೇಗಿಸ್ತಾ ಇತ್ತು, ಇಲ್ಲ ಅಜ್ಜಿ ನೀವು ಇಷ್ಟೇ, ಇನ್ನು ಲಾಕ್ ಇಲ್ಲಿ, ನಾವು ಆಚೆ ಕಡೆ ಹೋಗಂಗಿಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ರೇಗಿಸ್ತಾ ಇದ್ರು. ಇವ್ನು ನೋಡಿ ಫುಲ್ಲು ಡೈಪರಲ್ಲೇನೆ ಇಡೀ ಬೀಚ್ ಎಲ್ಲ ಸುತ್ತಾ ಇದ್ದಾನೆ.
ಫೈನಲಿ
ಬೀಚ್ ಹತ್ರ ರೀಚ್ ಆಗಿದ್ದೀವಿ.
ಆಯ್ತು, ನೀನು ಹೋಗ್ತೀಯಾ?
ಸೊ ಇಬ್ರು ಟ್ವಿನ್ನಿಂಗ್
ಹೋಗ್ ಬರ್ತೀಯಾ? ಬೇಡ.
ಆ್ಯಂಡ್ ಅಜ್ಜಿ ಇಲ್ಲಿ ಕೂತಿರ್ತಾರೆ.
ಬಿಡು ಬಿಡು, ಆಟಲ್ಲಿ ಬಿಡು.
ಆದ್ರೆ ಆಮೇಲೆ ನೀರ್ ಹತ್ರ ಕರ್ಕೊಂಡು ಹೋಗ್ತೀರಿ.
ಯಾರು ಅದು? ಯಾರು ಅಲ್ಲೇ? ಅದು ಯಾರು?
ಅವ್ರ ಎರಡೇ ಸಲ ಅಂತೆ, ಇದೊಂದ್ಸಲ ಮತ್ತೆ ಲಾಸ್ಟ್ ಫಸ್ಟ್ ಟೈಮ್ ಅವ್ರ ಯಾರು ಮಗನ್ ಜೊತೆ ಹೋಗಿದ್ದ ನೀನ್ ಬೀಚ್ಗೆ?
ಇಲ್ಲ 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 ಇಲ್ಲ. ನೋಡ್ಬಿಡ ನೋಡ್ಬಿಡ. ಇಲ್ಲ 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 ಇಲ್ಲ.
ಅವ್ರ ಮಗನ್ ಜೊತೆ ಬೀಚ್ಗೆ ಹೋಗಿದ್ದಂತೆ. ಅಂಡ್ ನೋಡಿ ಅವ್ರು ಸ್ಟಾರ್ಟ್ ಮಾಡ್ದ.
ಯಾರು ಯಾರು?
ಅವನ್ಗೆ ಇವಾಗ ಏನಂದ್ರೆ ಅವ್ರ ಅಕ್ಕ ಅವ್ರ ಅಣ್ಣ ಬೀಚ್ ಹತ್ರ ಹೋಗ್ಬಿಟ್ಟು ನೀರಲ್ಲಿ ಹೋಗಿ ಬಂದ್ರು, ಇವನೊಬ್ಬ ಒಬ್ನೇ ಇಲ್ಲಿ ಕೂತಿದ್ದ ಅದಕ್ಕೆ.
ಎಲ್ಲಿ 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 ಎಲ್ಲಿ?
ಸೊ ಇವಾಗ ನಾನು ಬೀಚ್ ಹತ್ರ ಹೋಗ್ತೀನಿ, ಫೋನೆಲ್ಲ ಎತ್ಕೊಂಡು ಹೋಗಕ್ಕಾಗಲ್ಲ, ಆದಷ್ಟು ಕ್ಯಾಪ್ಚರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ.
ಮಿಸ್ ಮಾಡ್ಕೊಬೇಡ.
ಇವಾಗ ಅಜ್ಜಿನ ಎಲ್ಲಿ ಕೂತಿದ್ವಲ್ಲ, ಫೋನೆಲ್ಲ ಅವ್ರ ಕೈಯಲ್ಲಿ ಕೊಟ್ಬಿಟ್ಟು ಹೋಗ್ತೀನಿ. ಯಾವಾಗ ಏನಾಗಂದ್ರೆ ನಾನೇ ಕಾವ್ತಾ ಇದಕ್ಕೋಸ್ಕರ ಬೀಚ್ ಹತ್ರ ಇಳ್ತಾನೆ ಇಲ್ಲ. ಇವತ್ತು ನಮ್ಮ ಅಜ್ಜಿ ಇದ್ದಾರಲ್ಲ, ಅವ್ರನ್ನ ಅಲ್ಲೇ ಕೂರ್ಸ್ಬಿಟ್ಟು ನಾವು ಹೋಗ್ಬಿಟ್ಟು ಆಟ ಆಡ್ಕೊಂಡು ಲಾಸ್ಟಲ್ಲಿ ಒಂದ್ ರೌಂಡ್ ಕರ್ಕೊಂಡು ಹೋಗ್ಬಿಟ್ಟು ಅವ್ರಿಗೂ ನೀರಲ್ಲೆಲ್ಲ ಇಳಿಸ್ಬಿಟ್ಟು ಅದ್ರ ಫೀಲ್ ಎಲ್ಲ ಕೊಟ್ಬಿಟ್ಟು ಕರ್ಕೊಂಡು ಹೋಗೋಣ.
ಜಾಸ್ತಿ ದೂರ ಹೋಗ್ಬೇಡ, ಬರ್ತೀನಿ.
ವಾಯ್ಸ್ ಎಲ್ಲ ಕೊಡಕ್ಕಾಗಲ್ಲ ಇಲ್ಲಿ.
ಏನು ಕೇಳಿಸಲ್ಲ ಗಾಳಿಗೆ. ಏ ಅಷ್ಟ್ ದೂರ ಹೋಗ್ಬೇಡ ಚಿಂಟು, ನೀನ್ ಹೋಗುವ ರಾಜ್ಕುಮಾರ್,
ಸಾರಿ ಸಾರಿ ಸಾರಿ.
ನೀರಲ್ಲಿ ಕೂರ್ಸ್ಬಿಡು, ಇಲ್ಲಿ ಕೂತ್ಕೋ. ಆಡ್ತಾರೆ ಅಂತ ಅನ್ಬಿಟ್ಟು ಕರ್ಕೊಂಡ್ ಬಂದ್ರೆ ಇವನ ಅಲೆ ಬರೋದಕ್ಕೆ ಗೊಳೋ ಅಂತ ಅಳ್ತಾ ಇದ್ದಾನೆ. ನೀರೇ ಟಚ್ ಮಾಡಿಲ್ಲ ಅವಾಗ.
Okay okay okay,
ಹಿಂಗ್ ಆಡದೆ ಹೆಂಗ್ ಆಡೋದು, ಏನಕ್ ಬಂದಿದ್ದು?
ಸರಿ ಸರಿ ಸರಿ.
ಇವತ್ತು ಇವಳು ಇಲ್ಲೇ ಪಕ್ಕ, ನೀರಲ್ಲಿ ಇಳಿಯಲ್ಲ. ಆ ಮಗು ನಮ್ಮ ಹತ್ರನೂ ಬರಲ್ಲ ಆಡ್ಬೇಕಾದ್ರೆ.
ಏನಾದ್ರು ತೆಗಿ.
ಒಂದು ರೌಂಡ್ ಬೀಚಲ್ಲಿ ಆಡಿದ್ದಾಯ್ತು. Ice cream Magnum ice cream ತಗೊಂಡಿದ್ರಿ. ಮಕ್ಕಳು, ನನ್ನ ಮಗಳು ನೋಡ್ಬಿಟ್ರೆ ಒಂದೇ ಕಣ್ಣಲ್ಲಿ ಅಳ್ತಾ ಇರುತ್ತೆ. ಅದಕ್ಕೆ ಫೇವ್ರೆಟ್ ಮ್ಯಾಗ್ನಮ್ ಐಸ್ ಕ್ರೀಮು. ಅವ್ನ ಮಗ ಅಳ್ತಾ ಇದ್ದ ಅಂತ ಅಂದ್ಬಿಟ್ಟು ಅವನಿಗೊಂದು ಇಸ್ಕೊಂಡು ಇದು ನಮ್ಮ ಅಜ್ಜಿಗೊಂದು ಇಸ್ಕೊಟ್ಟಿದ್ದು.
ಇಂದ ಸ್ವಲ್ಪ ಕಚ್ಕೊ.
ಸಾಕು ಸಾಕು ಸಾಕು, ನೀನು ತಿಂತೀನು, ನಾನು ಇಸ್ಕೊಳ್ತೀನಿ, ತಿನ್ನು.
ಇಂದ ಒಂಚೂರು ಕಚ್ಕೊ, ಒಂಚೂರು ಕಚ್ಕೊ, ಪರವಾಗಿಲ್ಲ ಒಂಚೂರು.
ಬೇಡ ತಿನ್. ನಮ್ಮ ಅಜ್ಜಿಗೆ ನೀನು ತಿಂದ್ಬಿಟ್ಟು ಇಲ್ಲೇ ಇದ್ರೆ ಸರಿ, ಗೊತ್ತಾಯ್ತಾ? ಕಯ್ಯ ಪಿಯ್ಯ ಅಂದ್ರೆ ಎತ್ಕೊಂಡೋಗಿ ನೀರೊಳಗಡೆ ಬಿಸಾಕ್ತೀನಿ ನೀನ,
ಅಯ್ಯೋ ನಿನ್ನಪ್ಪ
ಗೊತ್ತಾಯ್ತಾ? ನಿನ್ಗೆ ಹೇಳ್ತಾರದು.
ನಿನ್ನ ಹತ್ರ ಬಂದ, ಇವನು ಬಂದ.
ಬರಲ್ಲ ಅವನು, ಅದಕ್ಕೆ ನಾನು ಎತ್ಕೊಳ್ಳೋದ ಪಾದೆ ತಪ್ತಲ್ಲ, ಎಲ್ಲ ಇವಳ ಮೇಲೆ ಹಾಕ್ಬಿಡ್ಬೋದು ಅಂತ. ನನ್ನ ಹಸ್ಬೆಂಡ್ ಕೈಲಿ ಕೊಟ್ಬಿಟ್ಟು ಇವಳು ಇಲ್ಲಿಂದ ಎಸ್ಕೇಪ್. ಇವಾಗ ಎದ್ದು ಬರ್ತೀಯ ಇಲ್ಲ? ಮಗು ಅಳೋರ್ಗು ಇಲ್ಲೇ ಕೂತಿರ್ತೀಯ? ಲಿಪ್ಸ್ಟಿಕ್ ಬೇರೆ. ಬಾ. ಬಾ, ಜಾಸ್ತಿ ಒಳಗಡೆ ಹೋಗ್ಬೇಡ, ಇಲ್ಲೇ ನಿಂತ್ಕೋ, ಅಲೆ ಜಾಸ್ತಿ ಹೊಡೆಯುತ್ತೆ. ಮುಂದೆ ಹೋದ್ರೆ ಮರಳು ಜಾರುತ್ತೆ.
ಯಾರಿಗೂ ಒಳಗೆ ಹೋಯ್ತಾ ಇದೆ.
ಅದಕ್ಕೆ ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು. ಕುತ್ಕೋ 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 ಕುತ್ಕೋ, ಏನಾಗಲ್ಲ, ಕುತ್ಕೋ. ಕುತ್ಕೋ. ಕುತ್ಕೋ ಹಂಗೆ, ನಾರ್ಮಲ್ ಕುತ್ಕೋ, ನಾರ್ಮಲ್ ಕುತ್ಕೋ, ಹಂಗೆ ಕುತ್ಕೋ, ಕರೆಕ್ಟಾಗಿ ಕುತ್ಕೋ. ಕಾಲು ಹಿಡ್ಕೋ, ಕಾಲು ಹಿಡ್ಕೊಂಡು ಕುತ್ಕೋ.
ಯಾ ನನ್ ಕೈ ಬಿಟ್ಟು ಕೊಡ್ತೀಯಾ?
ಹಂಗೆ. ಇಲ್ಲ ಇಲ್ಲ, ಇಲ್ಲೇ ಕುತ್ಕೋ. ಹಿಡ್ಕೊಂಡಿದೀನಿ ಹಿಡ್ಕೊಂಡಿದೀನಿ ಹಿಡ್ಕೊಂಡಿದೀನಿ.
ಅದೇನು ಸಾಕು ಸಾಕು, ಎದ್ದೇಳ್ತೀನಿ.
ಇಲ್ಲಿ ಆಡು ಆಡು, ಹಿಡ್ಕೊಂಡಿದ್ದೀನಿ ಆಡು, ಏನಾಗಲ್ಲ ಆಡು. ತಾವೇ ಹೇಳ್ಕೊಡ್ಬೇಕು ತಾನೇ.
ಬಾಯಿಗೆಲ್ಲ ಉಪ್ಪು ನೀರು ಬಂತು.
ಏನಾಗಲ್ಲ ಏನಾಗಲ್ಲ, ಕುತ್ಕೋ. ಹೆಂಗಾಗ್ತದ ನೋಡಿ ನಮ್ಮ ಅಜ್ಜಿ, ಅವ್ರ ವಯಸ್ಸಲ್ಲಿ ಆಡಿಲ್ಲ, ಇವಾಗ ನಮ್ಮ ವಯಸ್ಸಲ್ಲಿ ಆಡಿಸ್ತಾರೆ.
ಎದ್ದೇಳೋಣ.
ಅಜ್ಜಿ ಮರಿ ಮೊಮ್ಮಕ್ಳು ಆಟ ಆಡ್ತಿದ್ದಾರೆ. ಇದೆಲ್ಲ ನಂಗೊಂದು ಕನ್ಸಿತ್ತು, ನಮ್ಮ ಅಜ್ಜಿನ ಒಂದ್ಸಲ ಕರ್ಕೊಂಬಂದು ಎಲ್ಲ ಕಡೆ ಸುತ್ತಿಸ್ಬೇಕು, ಅವ್ರ ಜೊತೆ ಏನೋ ನಾವು ಮಕ್ಕಳಾಗಿರ್ಬೇಕು ಮತ್ತೆ ಅಂತೆಲ್ಲ ಆಸೆ ಇತ್ತು. ಇವಾಗ ನನ್ನ ಕೈಯಲ್ಲಿ ಆದಷ್ಟು ತೀರಿಸ್ತಾ ಇದ್ದೀನಿ ಅಷ್ಟೇ.
ನಮ್ಮ ಅಕ್ಕ ನಾನು ಇಬ್ರು ಸ್ವಲ್ಪ ಹೊತ್ತು ಆಟ ಆಡಿದ್ವಿ. ಪಾಪುನ ಸತೀಶ್ ಕೈಯಲ್ಲಿ ಕೊಟ್ಬಿಟ್ಟು ಐಸ್ ಕ್ರೀಮ್ ಎಲ್ಲ ತಿನ್ಸ್ಕೊಂಡು ಜ್ಯೂಸ್ ಎಲ್ಲ ಕುಡ್ಸ್ಕೊಂಡು ಅವ್ರು ಹೆಂಗೋ ಮ್ಯಾನೇಜ್ ಮಾಡ್ತಿದ್ರು. ಅವ್ನಿಗೆ ನೀರು ನೋಡಿದ್ರೆ ಯಾಕೋ ಭಯ ಪಡ್ತಾ ಇದ್ದಾನೆ, ಅಂದ್ರೆ ಫಸ್ಟ್ ಟೈಮ್ ಅಲ್ವಾ, ಸೊ ಹಾಗೆ. ಇನ್ನು ಅವಳು ಸ್ವಲ್ಪ ಹೊತ್ತು ಆಟ ಆಡ್ಬಿಟ್ಟು ಆಮೇಲೆ ಹೋದ್ಲು. ಹಾಗೆ ಇನ್ನು ನಮ್ಮ ಅಜ್ಜಿನ ಕರ್ಕೊಂಬಂದ್ವಲ್ವಾ, ಅವರು ಅಂದರೆ ನಮ್ಮ ವಯಸ್ಸಲ್ಲೇನೋ ನಾವು ಅವಾಗವಾಗ ಹೋಗ್ತಾ ಇರ್ತೀರಿ, ಅಟ್ಲೀಸ್ಟ್ ಇಯರ್ಲಿ ಒನ್ಸ್ ಆದರೂ ಯಾವುದಾದ್ರು ಬೀಚ್ಗೆ ಹೋಗ್ತಾ ಇರ್ತೀವಿ. ನಮ್ಮ ಅಜ್ಜಿ ಬಂದು ಯಾವಾಗಲೂ ಅವ್ರ ಮಗ ಅಂದರೆ ನಮ್ಮ ಮಾವ ಜೊತೆ ಹೋಗಿದ್ದು. ಸೊ ಅದಾದಮೇಲೆ ನಾನೇ ಅಂತ ಕರ್ಕೊಂಬಂದಿದ್ದು. ಅಂದರೆ ಅಜ್ಜಿ ನೀರಲ್ಲೆಲ್ಲ ಆಟ ಆಡ್ತಾ ಇರಲಿಲ್ಲ, ಆಟ ಆಡಿರ್ಲಿಲ್ಲ ಅವಾಗ. ಸೊ ಇವಾಗ ಆಡ್ಸೋಣ ಅಂತ, ಅಂದರೆ ಆಡ್ಸೋದಂದ್ರೆ ಏನು, ಸುಮ್ಮನೆ ಕುತ್ಕೊಂಡಿರ್ತಾರೆ ನೀರಲ್ಲಿ ಅಷ್ಟೇ.
ಟೈಮ್ ಇವಾಗ ಹತ್ರ ಹತ್ರ 7 ಗಂಟೆ ಆಯಿತು. ಇವಾಗ ಬೀಚ್ನ ಬಿಡ್ತಾ ಇದ್ದೀವಿ, ಈ ರೆಸಾರ್ಟ್ನ ಬಿಡ್ತಾ ಇದ್ದೀವಿ. ಆ್ಯಂಡ್ ಮಕ್ಕಳೆಲ್ಲರೂ ಅರ್ಧಂಬರ್ಧ ಸ್ನಾನ ಇದೆ. ಅಂದರೆ ಇಲ್ಲಿ ವಾಶ್ರೂಮ್ಸ್ ಎಲ್ಲ ಇದೆ. ನಾನು ಸೋಪು ಶ್ಯಾಂಪೂನೆಲ್ಲ ಕಾರಲ್ಲಿ ಬಿಟ್ಟು ಬಂದ್ಬಿಟ್ಟಿದ್ದೀನಿ ಸ್ಟೈಲಾಗಿ. ಯಾರು ಕಾರ್ವರೆಗೂ ಹೋಗ್ತಾರೆ, ಹೆಂಗೋ ರೂಮ್ಗೆ ಹೋಗ್ಬೇಕಲ್ವ, ಸೊ ಅಲ್ಲೇ ಹೋಗ್ಬಿಟ್ಟು ಬಿಸಿನೀರಲ್ಲಿ ಎಲ್ಲರಿಗೂ ಮಾಡಿಸ್ಬಿಡೋಣ ಅಂತ ಅಂದ್ಬಿಟ್ಟು ಸೈಲೆಂಟ್ ಆಗಿಬಿಟ್ಟಿದ್ದೀವಿ. ಸೊ ಮಕ್ಕಳೆಲ್ಲ ಮುಂದೆ ಹೋಗ್ತಾ ಇದ್ದಾರೆ. ಸೊ ಇವಾಗ ನಾವು ರೂಮ್ಗೆ ಹೋಗ್ಬೇಕು. ಹೋಗಕ್ಕೆ ಮುಂಚೆ ಊಟ ಎಲ್ಲ ಮಾಡಿಕೊಂಡು ಹೋಗೋಣ ಅಂತ. ಹಾಗೆ ರೂಮನ್ನ ವೆಕೇಟ್ ಮಾಡೋದೇ ಏನು ಅಂತ ನೋಡಬೇಕು. ಬೇರೆ ಕಡೆ ಫಸ್ಟ್ ರೂಮ್ ಸಿಗುತ್ತಾ ಅಂತ ನೋಡಿಕೊಂಡು ಆಮೇಲೆ ಅದನ್ನು ಖಾಲಿ ಮಾಡಿ, ಯಾಕಂದರೆ ಇವತ್ತು 10 ಗಂಟೆಗೆ, ನಿನ್ನೆ 10 o'clock night ತೊಗೊಂಡಿದ್ದಲ್ವ, ಸೊ ಇವತ್ತು ನೈಟ್ 10 o'clockಗೆಲ್ಲ ನಮ್ಮದು ರೂಮ್ ಕ್ಲೋಸ್ ಆಗಿಬಿಡುತ್ತೆ. ಸೊ ಅದು ಎಕ್ಸ್ಟೆಂಡ್ ಮಾಡಬೇಕು ಅಂತಂದರೆ ಫಸ್ಟ್ ನಾವು ಅಲ್ಲಿ AC non AC ತೊಗೊಂಡಿದ್ವಿ. ಸೊ ಇವಾಗ AC ತೊಗೊಳ್ಬೇಕು, ಇಲ್ಲಾಂದರೆ ನಿಜವಾಗ್ಲೂ ಮಲಗೋದಕ್ಕಾಗಲ್ಲ. ಸೊ ಹಾಗಾಗಿ ಇವಾಗ ರೂಮ್ಸ್ನ ಚೆಕ್ ಮಾಡಬೇಕು. ಯಾವುದಾದ್ರೂ ಸಿಕ್ಕಿದ್ರೆ ಬೇರೆ ಕಡೆ ಹೋಗ್ತೀರಿ, ಅಕಸ್ಮಾತ್ ಸಿಕ್ಕಿಲ್ಲ ಅಂತಂದರೆ ಸಿಗ್ಬೋದು ಮೋಸ್ಟ್ಲಿ. ಅಕಸ್ಮಾತ್ ಸಿಕ್ಕಿಲ್ಲ ಅಂತಂದರೆ ಅದೇ ರೂಮ್ನೇ ಕಂಟಿನ್ಯೂ ಮಾಡಿ ನಾಳೆ ಬೆಳಗ್ಗೆ ಚೆಕ್ಔಟ್ ಮಾಡ್ತೀವಿ. Because ನಾಳೆ ಬೆಳಗ್ಗೆ ನಾವು ತಿರುವಣ್ಣಾಮಲೈಗೆ ಹೋಗಬೇಕು. ಸೊ ಈ ವ್ಲಾಗ್ ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಮ್ಮ ಜೊತೆ ನೀವು ಕೂಡ ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀನಿ. ಇವತ್ತು ನಮ್ಮ ಅಕ್ಕ ಬೇರೆ ಇದ್ಲಲ್ಲ, ಸೊ ಯಾವಾಗಲೂ ಬಂದಾಗೆಲ್ಲ ನಾನು ಮಕ್ಕಳನ್ನ ಕಾಯ್ಕೊಂಡು ಬ್ಯಾಗ್ನ ಲಗೇಜ್ನೆಲ್ಲ ಕಾಯ್ಕೊಂಡು ಆ ಥರ ಎಲ್ಲ ಇರ್ತದೆ. ಇವತ್ತು ಅಜ್ಜಿ ಇದ್ದಾರೆ, ಅಕ್ಕ ಇದ್ದಾರೆ. ಸೊ ಅಜ್ಜಿ ಕೈಯಲ್ಲಿ ಫುಲ್ ಕೊಟ್ಬಿಟ್ಟು ಅಕ್ಕ ನಾನು ಇಬ್ಬರೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಪಾಪ ನನ್ನ ಹಸ್ಬೆಂಡ್ ಯಾವಾಗಲೂ ಕರೆಯೋರು ಬಾ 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 ಅಂತ, ನಾನೇ ಹೋಗ್ತಾ ಇರಲಿಲ್ಲ. ಬಟ್ ಇವತ್ತು ಫುಲ್ ಎಲ್ಲ ಫ್ಯಾಮಿಲಿ ಸಮೇತ ಎಂಜಾಯ್ ಮಾಡಿದ್ದೀವಿ. I hope ನೀವು ಕೂಡ ಎಲ್ಲ ರೀಲ್ಸ್ ನೋಡಿರ್ತೀರಾ, ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ. ಮತ್ತೆ ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching.